Bigg Boss ಗೆಲ್ಲೋದು ಯಾರು? Vinay, Karthik, Sangeetha. Bigg Boss journey 80 ದಿನವನ್ನ ಪೂರೈಸಿ ಮುನ್ನುಗ್ತಾ ಇದೆ. ಸಾಮಾನ್ಯವಾಗಿ ಬಿಗ್ ಬಾಸ್ ಜರ್ನಿಯನ್ನ 100 ದಿನಕ್ಕೆ ಮುಕ್ತಾಯ ಮಾಡಲಾಗುತ್ತೆ. ಆದ್ರೆ ಈ ಬಾರಿ ಇನ್ನು 2 ವಾರ ಮುಂದೂಡುವ ಕುರಿತು ವಾಹಿನಿ ಚಿಂತನೆಯನ್ನ ನಡೆಸ್ತಾ ಇದೆಯಂತೆ. ಅಲ್ಲಿಗೆ 114 ದಿನಗಳ ಕಾಲ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾಗತ್ತೆ. ಇನ್ನು ಬಿಗ್ ಬಾಸ್ ಜರ್ನಿ 1 ತಿಂಗಳ ಕಾಲ ಇದ್ರೂ ಈಗಿನಿಂದಾನೇ ಫಿನಾಲೆ ಬಗ್ಗೆ ಚರ್ಚೆ ಶುರುವಾಗಿದೆ. ಈ ಬಾರಿ ಫಿನಾಲೆ ವೇದಿಕೆಯ ಮೇಲೆ ಯಾರೆಲ್ಲ ಇರ್ತಾರೆ ಎನ್ನುವ ಲೆಕ್ಕಾಚಾರ ಕೂಡ ನಡೀತಾ ಇದೆ. ಸಾಮಾನ್ಯವಾಗಿ ಇಂತಹ ಚರ್ಚೆಗಳು ಬಿಗ್ ಬಾಸ್ ನೋಡುಗರಲ್ಲಿ ಆರಂಭ ಆಗತ್ತೆ. ಯಾರೆಲ್ಲ ಈ ಬಾರಿ ಫಿನಾಲೆ ವೇದಿಕೆಯ ಮೇಲೆ ಇರ್ತಾರೆ, ಯಾರೋ ಬಿಗ್ ಬಾಸ್ ಗೆಲ್ತಾರೆ ಎನ್ನುವ ಲೆಕ್ಕಾಚಾರವನ್ನ ಅವರದ್ದೇ ಆದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಇಂಥದ್ದೊಂದು ಚರ್ಚೆಗೆ ಕಾರಣವಾಗಿದ್ದಾರೆ ಕಿಚ್ಚ ಸುದೀಪ್. ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಈ ಬಾರಿ ಬಿಗ್ ಬಾಸ್ ಗೆಲ್ಲೋದ್ ಯಾರು ಎಂಬ ಪ್ರಶ್ನೆಯನ್ನ ಕಂಟೆಸ್ಟೆಂಟ್ಗಳಿಗೆ ಕೇಳಿದ್ದಾರೆ. ಎಲ್ಲರೂ ಭಿನ್ನ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಕೊಟ್ಟಿರುವ ಉತ್ತರ ಮಾತ್ರ ಇಂಟ್ರೆಸ್ಟಿಂಗ್ ಆಗಿದೆ. ಎಸ್, ಬಿಗ್ ಬಾಸ್ ಗೆಲ್ಲೋದ್ ಯಾರು ಅಂತ ಕೇಳಲಾದಂತಹ ಪ್ರಶ್ನೆಗೆ sangeetha ಶೃಂಗೇರಿ ಅಚ್ಚರಿಯ ಉತ್ತರ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಗೆಲ್ಲುವ ಸಾಧ್ಯತೆ ಇರೋದು ತುಕಾಲಿ ಸಂತುಗೆ ಅಂತ ಹೇಳಿದ್ದಾರೆ. ಇನ್ನು ಎರಡನೇ ಹೆಸರಾಗಿ ನಮ್ರತಾ ಅವರನ್ನ ತೆಗೆದುಕೊಂಡ್ರೆ ಮೂರನೇ ಹೆಸರಾಗಿ vinay ಅವ್ರನ್ನ ಗುರುತಿಸಿದ್ದಾರೆ. ಅಪ್ಪಿ ತಪ್ಪಿಯೂ ಅವರು karthik ಹೆಸರನ್ನ ಸೂಚಿಸಿಲ್ಲ. karthik ಕೂಡ sangeetha ಅವರನ್ನ ಈ ವಿಚಾರದಲ್ಲಿ ನೆನಪು ಮಾಡ್ಕೊಳ್ಳೇ ಇಲ್ಲ. ಮೊದಲ ಸ್ಪರ್ಧಿಯಾಗಿ vinay ಗೌಡ ಅವರನ್ನ karthik ಆಯ್ಕೆ ಮಾಡಿದ್ರೆ ನಂತರ ತನಿಷಾ ಕುಪ್ಪಂಡ ಮತ್ತು ನಮ್ರತಾ ಹೆಸರನ್ನ ಹೇಳಿದ್ದಾರೆ. ಇನ್ನು ತುಕಾಲಿ ಸಂತು ತನ್ನ ಆಯ್ಕೆಯನ್ನ ತಿಳಿಸುತ್ತಾ ಈ ಬಾರಿ sangeetha ಅವರು ಬಿಗ್ ಬಾಸ್ ಟೈಟಲ್ ಗೆಲ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಹಲವರು ಹಲವು ರೀತಿಯಲ್ಲಿ ಹೇಳಿದ್ರು ನಾನು ಮತ್ತು vinay ಇಬ್ರು ಫಿನಾಲೆ ವೇದಿಕೆ ಮೇಲೆ ಇರ್ತೀವಿ ಅಂತ karthik ಹೇಳುವ ಮೂಲಕ ಕುತೂಹಲ ಮೂಡಿಸಿದ್ದಾರೆ. karthik, sangeetha, vinay, ನಮ್ರತಾ, ತುಕಾಲಿ, ಡ್ರೋನ್ ಹೀಗೆ ಮನೆಯಲ್ಲಿದ್ದವರು ಬಹುತೇಕ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ. ಕೊನೆಯಲ್ಲಿ ಯಾರು ಉಳ್ಕೋತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. Digital desk, public music.